ಸ್ಕೂಲ್ ಯೂನಿಫಾರ್ಮ್ ಬ್ಲೌಸ್ ಕಟಿಂಗ್. Length ಬಂದು ಹದಿನೈದು ಇಂಚು. ಚೆಸ್ಟ್ ಬಂದು ಇಪ್ಪತ್ತ್ನಾಲ್ಕು. ಈಗ ಹದಿನೈದು ಇಂಚು ಲೆಂತಿಗೆ ಮಾರ್ಕ್ ಹಾಕಿದ್ದೇನೆ. ಮತ್ತು ರೇಗಲ್ ಬಂದು ಐದು ಇಂಚು. ಈಗ ಮಾರ್ಕ್ ಹಾಕಿ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ಎರಡು ಇಂಚು ನೆಕ್ಕಿದು ವಿಡ್ತ್ ತಗೊಳ್ಳೋದು, ಮತ್ತು ಎರಡೂವರೆ ನೆಕ್ ಡೌನ್ ತಗೊಳ್ಳಿಕ್ಕೆ, ಕಾಲರ್ ನೆಕ್ ಬರ್ತದೆ ಇದಕ್ಕೆ. ಈಗ ಕ ಶೋಲ್ಡ್ರಲ್ಲಿ ಅರ್ಧ ಇಂಚು ಡೌನ್ ತಗೊಳ್ಬೇಕು. ಈಗ ಮುಂಭಾಗ ರೆಡಿ ಆಯಿತು. ಈಗ ನೆಕ್ಸ್ಟ್ ಹಿಂಭಾಗ ರೆಡಿ ಮಾಡಲಿಕ್ಕೆ ಅದೇ ಪೀಸ್ ಮುಂಭಾಗ ಪೀಸನ್ನು ಹಿಂಭಾಗ ಪೀಸ್ ಉಂಟಲ್ಲ ಅದ್ರ ಮೇಲೆ ಹಾಕಿ ಅದರ ಅರ್ಧ ಇಂಚನ್ನು ಹಿಂಭಾಗವನ್ನು ವಿಡ್ತ್ ಕಡಿಮೆ ತಗೊಳ್ಬೇಕು. ನೋಡಿ, ಈಗ ಬಟನ್ ಪಟ್ಟಿಯನ್ನು ಸ್ವಲ್ಪ ಮುಂದೆ ಮಾಡ್ತೇನೆ ಅರ್ಧ ಇಂಚು. ಈಗ ಹಿಂಭಾಗ ಸ್ವಲ್ಪ ಅರ್ಧ ಇಂಚಷ್ಟು ಕಡಿಮೆ. ಮತ್ತು ಈಗ ನೆಕ್ಕಿದು ವಿಡ್ತ್ ಬಂದು ಅಷ್ಟೇ ಬರ್ತದೆ, ಎರಡು ಇಂಚು. ಮಕ್ಕಳದಲ್ವಾ, ತುಂಬ ಇದು ಬೇಕಂತಿಲ್ಲ. ಮತ್ತು ಡೌನ್ ಬಂದುಬಿಟ್ಟು ಹಿಂಭಾಗದ ನೆಕ್ ಡೌನ್ ಬಂದುಬಿಟ್ಟು ಮುಕ್ಕಾಲು ಇಂಚು ಸಾಕು. ಮತ್ತು ರೇಗಲ್ ಉಂಟಲ್ವಾ ಅದರಷ್ಟೇ ತಗೊಂಡ್ರೆ ಸಾಕು. ಹುಡುಗಿಯರ್ದಲ್ವ ಬ್ಲೌಸ್, ಅದರಷ್ಟೇ ಸಾಕು. ಹುಡುಗರದಾದರೆ ಶರ್ಟ್ ಆದರೆ ಮತ್ತೆ ಹಿಂಭಾಗ ಜಾಸ್ತಿ ತಗೊಳ್ಳಿಕ್ಕೆ ಇರ್ತದೆ, ಶೋಲ್ಡ್ರ್ ಪೀಸ್ ಎಲ್ಲ ಇರ್ತದಲ್ವ. ಈಗ ಹಿಂಭಾಗ ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಸ್ಲೀವ್ ಕಟ್ಟಿಂಗ್ ಮಾಡಲಿಕ್ಕೆ ನೆಕ್ ಇದು ಕಟ್ ಮಾಡ್ತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಈಗ ಒಂದು ಇಂಚು ಹಿಂಭಾಗದ ಮುಂಭಾಗಕ್ಕಿಂತ ಹಿಂಭಾಗ ಉಂಟಲ್ಲ ಒಂದು ಇಂಚು ಉದ್ದ ಇರ್ತದೆ. ನೆಕ್ ಡೌನು ಮುಕ್ಕಾಲು ಇಂಚು ಸಾಕು. ಮತ್ತು ಶೋಲ್ಡ್ರ್ ಡೌನ್ ಬಂದುಬಿಟ್ಟು ಅರ್ಧ ಇಂಚು. ಈಗ ನೆಕ್ಸ್ಟಿಗೆ ಸ್ಲೀವಿಗೆ ರೆಡಿ ಮಾಡ್ತಾ ಇದ್ದೆ.
ಇದು ಸರಿ ಕಟ್ ಮಾಡಬೇಕು ಲೆವೆಲ್ಲಾಗಿ. ಒಂದೂವರೆ ಇಂಚನ್ನು ಫೋಲ್ಡ್ ಮಾಡ್ಕೋಬೇಕು. ನಮಗೆ ಅರ್ಧ ಇಂಚು ಫಸ್ಟಿಗೆ ಮಡಚಿ ಮತ್ತು ನೆಕ್ಸ್ಟ್ ಒಂದು ಇಂಚು ಮಡಚಲಿಕ್ಕೆ ಒಟ್ಟಿಗೆ ಒಂದು ಒಂದೂವರೆ ಇಂಚು ಫೋಲ್ಡಿಂಗಿಗೆ ಇಟ್ಟಿದ್ದೇನೆ. ಆರು ಇಂಚು ಸ್ಲೀವ್ ಲೆಂತ್ ಉಂಟು, ಸ್ಲೀವ್ ಲೆಂತ್ ಆರು ಇಂಚು, ಏಳು ಇಂಚು ವಿಡ್ತ್ ಉಂಟು, ಪ್ಲಸ್ ಅರ್ಧ ಇಂಚು ಸ್ಟಿಚ್ಚಿಗೆ ಸೇರಿಸ್ಕೊಳ್ತೇವೆ. ಮೂರು ಇಂಚು ಡೌನ್ ತಗೊಂಡಿದ್ದೇನೆ, ನಾರ್ಮಲ್ ಡೌನ್ ಬಂದು. ಈಗ ಮಾರ್ಕ್ ಹಾಕ್ತಿದ್ದೆ. ಈಗ ಬಿಡಿಸಿ ಹಾಕಿ ನಾವು ಕಾಲು ಇಂಚನ್ನು ಸೇಪ್ ತೆಗಿಬೇಕು ಮುಂಭಾಗದ ಪೀಸಲ್ಲಿ. ಇದು ಗುರ್ತಾಗಲಿ ಅಂತ ಮಾರ್ಕ್ ಹಾಕಿದ್ದೆ ಎದುರಿದ ಪೀಸು. ಆಯ್ತು.